ಇರಲಾರ್ದ ಎರುವೆ ಬಿಡ್ಕೊಂಡ ತುಕಾಲಿ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಬಿಗ್ ಬಾಸ್ ಮನೆಯೊಳಗೆ ಬಿಗ್ ಬಾಸ್ ಆದೇಶವನ್ನು ಧಿಕ್ಕರಿಸಿ ಹೋಗಿದ್ದಕ್ಕಾಗಿ ಈಗ ತುಕಾಲಿಯನ್ನು ಮನೆಯಿಂದ ಹೊರ ಕಳಿಸಿದ್ದಾರೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಏನಾಗಿದೆ ಇಲ್ಲಿ ನೋಡೋಣ ಬರೀ. ಅದಕ್ಕೆ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನಗೆ ಕ್ಯಾಪ್ಟನ್ಸಿ ರೂಮಲ್ಲಿ ಒಂದು ದಿನ ನಾನು ಇರಬೇಕು ಅಂತ ಹೇಳಿ ಬಿಗ್ ಬಾಸ್ ಬಳಿ ಆಸೆಯನ್ನು ಹೇಳಿಕೊಂಡಿದ್ದ. ಅದರಂತೆ ಬಿಗ್ ಬಾಸ್ ಕೂಡ ಕ್ಯಾಪ್ಟನ್ಸಿ ರೂಮನ್ನು ಲಾಕ್ ಮಾಡಲಾಗಿತ್ತು. ಸದ್ಯ ಆ ಬಿಗ್ ಬಾಸ್ ಆದೇಶ ಕೊಡೋ ಮುಂಚೆನೇ ಈತ ಏನು ಮಾಡಿದ್ದ ಅಂದರೆ, ಬೀಗನ ಬ್ರೇಕ್ ಮಾಡಿಬಿಟ್ಟು ನೇರವಾಗಿ ಒಳಗೆ ಕೂತ್ಕೊಂಡು ಕೊಂಡಾಡಿ ಹಾಗೆ ಮಲಗಿಬಿಟ್ಟಿದ್ದಾನೆ. ಸದ್ಯ ಇದನ್ನು ನೋಡಿದಂಥ ಬಿಗ್ ಬಾಸ್ಗೆ ಫುಲ್ ಕೋಪ ಬಂದಿದೆ. ಆಗ ತುಕಾಲಿಗೆ ಹೇಳ್ತಾರೆ, ನಿಮಗೆ ಯಾರು ಬಿಗ್ ಬಾಸ್ ರೂಮ್ ಒಳಗೆ ಹೋಗೋಕೆ ಹೇಳಿದ್ದು, ಹಾಗೆ ಕ್ಯಾಪ್ಟನ್ಸಿ ರೂಮ್ ಒಳಗೆ ಯಾರು ಹೋಗೋಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದು ಅಂತ ಕೇಳಿದಕ್ಕೆ, ಅಲ್ಲ ಬಿಗ್ ಬಾಸ್, ನಾನು ಹೇಳಿದ್ನಲ್ಲ ಒಂದು ದಿನ ಅಂತ ನಿಮ್ಗೆ ಕೇಳಿದ್ನಲ್ಲ, ಅದಕ್ಕೆ ಇನ್ನೇನು ನೀವು ಓಪನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆ ಕಾರಣಕ್ಕೆ ಬಂದಿದ್ದೆ ಅಂತಂದಾಗ, ನಾವು ಹೇಳೋ ತನಕ ನಿಮಗೆ ಹೋಗೋ ಅಧಿಕಾರ ಕೊಟ್ಟಿದ್ದು ಯಾರು? ಹಾಗೆ ನೀವು ಹೋಗೋ ಅಂತ ಇರಲಿಲ್ಲ, ಆದರೂ ಕೂಡ ನೀವು ಹೋಗಿದ್ದೀರಾ. ಈ ಕೂಡಲೇ ನೀವು ಮನೆಯ ಮೇನ್ ಡೋರ್ ಬಳಿ ಬರಬೇಕು ಅಂತ ಹೇಳಿ ಬಿಗ್ ಬಾಸ್ ಈ ಮೂಲಕ ಆದೇಶವನ್ನು ಮಾಡಿದ್ದಾರೆ. ಇದನ್ನು ಕೇಳಿ ತುಕಾಲಿಗೆ ಬೆಚ್ಚಿ ಬಿದ್ದಿದ್ದಾನೆ. ಹಾಗಾದ್ರೆ ಮನೆಯಿಂದ ಹೊರಗೆ ಹೋಗ್ಬಿಡ್ತಾನ ಬಿಗ್ ಬಾಸ್ ಆದೇಶ ಧಿಕ್ಕ.